ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಇನ್ನು ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕರ್ನಾಟಕ ರಾಜ್ಯದ ಸಾರಿಗೆ ಸಂಸ್ಥೆಯ ಬಸ್ ನಿರ್ವಾಹಕ ಮತ್ತು ಬಸ್ಗಳಿಗೆ ಮಸಿ ಬಳಿದು ಅವಮಾನಿಸಿರುವಂತಹ ಪುಂಡರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಪ್ರತಿಭಟನಾ ರ್ಯಾಲಿನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರಾಜ್ಯದಾದ್ಯಂತ ಬಂದ್ ಕರೆಗೆ ಬೆಂಬಲಿಸಿದ ವಿವಿಧ ಕನ್ನಡಪರ ಹೋರಾಟಗಾರರು ಇಂದು ಬೀದರ್ ಜಿಲ್ಲಾ ಘಟಕ ವತಿಯಿಂದ ಕರ್ನಾಟಕ ಗಡಿ ಭಾಗ ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ಗುಂಡಾವರ್ತನೆ ಮತ್ತು ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಗೆ ಸೇರಿದಂತಹ ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ಮಾಡಿರುವುದು ಮತ್ತು ಬಸ್ಗಳಿಗೆ ಕಪ್ಪು ಮಸಿ ಬಳಿಯುತ್ತಿರುವುದನ್ನು ಖಂಡಿಸಿ ಪದೇ ಪದೇ ಕರ್ನಾಟಕಕ್ಕೆ ಅವಮಾನ ಮಾಡ್ತಿರುವುದು ಹಾಗೂ ವಿನಾಕಾರಣ ಕಾಲು ಕೆದರು ಜಗಳಕ್ಕೆ ಬಂದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತಹ ಘಟನೆಗಳು ನಿರಂತರವಾಗಿ ನಡೆಸುತ್ತಿರುವಂತಹ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನಮ್ಮ ಕನ್ನಡ ಕರ್ನಾಟಕ ಬಸ್ಗಳಿಗೆ ದಿನನಿತ್ಯ ಓಡಾಡಲು ಅನುಕೂಲತೆ ಮಾಡಿಕೊಡ್ಬೇಕು ಅಂತ ಪುಂಡರಿಂದ ಸಮಾಜ ಹಾಳಾಗ್ತಾ ಇದೆ. ಇನ್ನು ಇನ್ನು ಮುಂದೆ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಆಗದಂತೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನು ನೀಡಿ ಕ್ರಮ ಜರುಗಿಸಬೇಕು ಎಂದು ಪ್ರಶಾಂತ್ ಭಾವಿಕಟ್ಟಿ ಜಿಲ್ಲಾಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣವರವರು ಆಕ್ರೋಶವನ್ನ ಹೊರಹಾಕಿದ್ರು. ಇದೇ ವೇಳೆ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ರ್ಯಾಲಿಯಲ್ಲಿ ವಿವಿಧ ಸಂಘಟನಾ ಹೋರಾಟಗಾರರು, ಕನ್ನಡ ಪರ ಜಿಲ್ಲಾಧ್ಯಕ್ಷರು, ಚಿಂತಕರು, ಮುಖಂಡರು ಭಾಗಿಯಾಗಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ವರ್ತನೆಗೆ ಶಿವಸೇನೆ ಗುಂಡ ವರ್ತನೆಗೆ, ಶಿವಸೇನೆ ಗುಂಡ ವರ್ತನೆಗೆ ತೊಲಗಲೇ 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 ತೊಲಗಲೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಕರ್ನಾಟಕ ರಾಜ್ಯ ರಚನೆ ಆಗಿದೆ. ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜಿಲ್ಲೆ, ಯಾವುದೇ ಗಡಿಗ ಗಡಿ ಭಾಗದ ಗ್ರಾಮ ಮತ್ತೊಂದು ರಾಜ್ಯಕ್ಕೆ ಸೇರ್ಪಡೆ ಆಗುವುದಿಲ್ಲ. ಅದು ಕರ್ನಾಟಕದಲ್ಲಿ ಉಳಿತದೆ. ಕನ್ನಡದಲ್ಲಿ ಇದ್ಕೊಂಡು, ಕನ್ನಡದ ನೆಲದಲ್ಲಿ ಇದ್ಕೊಂಡು, ಕನ್ನಡದ ಅನ್ನವನ್ನು ಉಂಡುಕೊಂಡು ಇಲ್ಲಿ ಕನ್ನಡಿಗರ ಮೇಲೆ ಹಲ್ಲೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಎಂ ಇ ಎಸ್ನವರು, ಶಿವಸೇನೆಯವರು ಮಾಡಬಾರ್ದು. ಇದು ಕನ್ನಡ ತಾಯಿಗೆ ಮಾಡಿರ್ತಕ್ಕಂಥ ದ್ರೋಹ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮಗೌಡ ಗೌಡ್ರ ಬಣ್ಣದ ವತಿಯಿಂದ ಪ್ರಶಾಂತ್ ಬಾವಿಕಟ್ಟಿಯವರ ನೇತೃತ್ವದಲ್ಲಿ ಏನಿವತ್ತು ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟು ಅದಕ್ಕೆ ಬೆಂಬಲವನ್ನು ಸೂಚಿಸಿ ಇವತ್ತು ನಾವು ಕನ್ನಡದಲ್ಲಿ ಕನ್ನಡದ ಅಭಿವೃದ್ಧಿ ಆಗಬೇಕಾದ್ರೆ ಉದ್ಯೋಗವನ್ನು ಕೊಡ್ರಿ ಕನ್ನಡಿಗರಿಗೆ, ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರ್ರಿ, ಅನುಷ್ಠಾನಗೊಳಿಸಿ, ನೆಲ ಜಲ ಭಾಷೆ ವಿಷಯ ಬಂದಾಗ ಯಾವುದೇ ಅನ್ಯ ಭಾಷೆಗೆ ಅವಕಾಶ ಮಾಡಿಕೊಡದೇನೆ ಕನ್ನಡ ಸಾರ್ವಭೌಮತೆಯನ್ನು ತೋರಿಸ್ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮತ್ತು ಸಂಘಟನೆಗಳು ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ವೀರ ಕನ್ನಡಿಗರ ಸೈನ್ಯ ರಾಜ್ಯ ಸಂಚಾಲಕನಾಗಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ನಾನು ಡಾಕ್ಟರ್ ಸುಬ್ಬಣ್ಣ ಕರ್ಕಿ.
ಇಡೀ ರಾಜ್ಯದಲ್ಲಿ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿತ್ತು. ಅದರ ಜೊತೆಯಲ್ಲಿ ನಾವು ಇವತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ಕರ್ನಾಟಕ ಬಂದ್ಗೆ ಬೆಂಬಲ ಕೊಟ್ಟು ಇವತ್ತು ಒಂದು ಬೃಹತ್ ಪ್ರತಿಭಟನೆ ರ್ಯಾಲಿ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಒಂದು ರ್ಯಾಲಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾಗೂ ಕರ್ನಾಟಕ ರಕ್ಷಣಾ ಕಾವಲು ಪಡೆ ಹಾಗೂ ವಿಶ್ವ ಕನ್ನಡಿಗರ ಸೇನೆ ಎಲ್ಲ ಸಂಘಟನೆಯವರು ಬೆಂಬಲವನ್ನು ಕೊಟ್ಟು ಇವತ್ತು ಒಳ್ಳೆ ರೀತಿಯಿಂದ ಇವತ್ತು ನಾವು ಒಂದು ಉಗ್ರವಾದ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗೆ ನಾವು ಒಂದು ಮನವಿ ಕೊಟ್ಟಿದ್ದೇವೆ. ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಕೇಳಿಕೊಳ್ಳೋದೇನೆಂದ್ರೆ, ಏನು ಪದೇ ಪದೇ ಕಾಲು ಕೆದರ್ಕೊಂಡು ಜಗಳಕ್ಕೆ ಬಂದಂಗೆ ಎಂ ಎಸ್ ಪುಂಡ ಗುಂಡ ವರ್ತನೆಯನ್ನು ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಕಠಿಣವಾದ ಶಿಕ್ಷಣ ಒದಗಿಸಬೇಕು ಮತ್ತೆ ಅಂತವರ ನಮ್ಮ ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತಂದು ನಾನು ಈ ಮೂಲಕ ನಾನು ಅವರಲ್ಲಿ ಕೇಳಿಕೊಳ್ತೇನೆ. ಒಂದು ವೇಳೆ ಇದೇ ರೀತಿ ಅವರು ಮುಂದೆ ಪದೇ ಪದೇ ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡೋದಾಗಿರ್ಬೋದು ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಸಾರಿಗೆ ಏನು ಬಸ್ಗಳಿಗೆ ಮಸಿ ಬಡಿಯುವಂಥದ್ದಾಗಿರ್ಬೋದು ಹಾಗೂ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಮಾಡಿದ್ರೆ ಮುಂದೆ ಬರೋ ದಿನಗಳಲ್ಲಿ ನಾವು ಕೂಡ ಏನು ಎದರಲ್ಲಿ ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೇಕಾಗುತ್ತದೆ. ಕಾನೂನು ನಾವು ಕೈಗೆ ಎತ್ಕೊಂಡ್ರೆ ಒಂದು ಕೂಡ ಮಹಾರಾಷ್ಟ್ರದ ಬಸ್ಸು ಕರ್ನಾಟಕ ರಾಜ್ಯದಲ್ಲಿ ಓಡಾಡಕ್ಕೆ ನಾವು ಬಿಡೋದಿಲ್ಲ ಅಂತ ನಾನು ಈ ಮೂಲಕ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಎಂ ಎಸ್ ಪುಂಡ ಗುಂಡಗಳಿಗೆ ನಾನು ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ. ಪ್ರಶಾಂತ್ ಭಾವಿಕಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣ, ಬೀದರ್ ಜಿಲ್ಲಾಧ್ಯಕ್ಷ.
ಇಡೀ ಕರ್ನಾಟಕ ರಾಜ್ಯದಾದ್ಯಂತ ವಾಟಾಳ್ ನಾಗರಾಜ್ ಅವರು, ಕೆ ಆರ್ ಕುಮಾರಣ್ಣವರು ಎಲ್ಲ ಕನ್ನಡ ಪರ ಸಂಘಟನೆಯ ಒಕ್ಕೂಟ ಒಂದು ಕರೆ ಕೊಟ್ಟಿದ್ದರು. ನಿನ್ನೆ ಇಡೀ ಕರ್ನಾಟಕ ಬಂದ್ ಮಾಡಿ ಮಹಾರಾಷ್ಟ್ರ ಶಿವಸೇನೆ ಆಗಲಿ ಎಂ ಎಸ್ ಪುಂಡರ ಏನು ಗುಂಡಾಗರ್ದಿ ನಡೆದಿದೆ. ಈ ಕರ್ನಾಟಕದಲ್ಲಿ ಸಾಕಷ್ಟು ಸಲ ಮನವಿ ಕೊಟ್ಟಿವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರ ಕೂಡ ಎಚ್ಚರಿಕೆ ಕೊಟ್ಟಿವಿ, ಆದರೂ ಕೂಡ ಅದು ಫಲ ಸಿಕ್ಕಿಲ್ಲ ನಮ್ಗೆ. ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಹಾರಾಷ್ಟ್ರ ಶಿವಸೇನೆ ಆಗಲಿ ಎಂ ಎಸ್ ಆಗಲಿ ಇದು ರದ್ದು ಮಾಡಬೇಕು ಕರ್ನಾಟಕದಲ್ಲಿ. ಒಂದು ವೇಳೆ ರದ್ದು ಮಾಡದಿದ್ದಲ್ಲಿ ಕರ್ನಾಟಕಕ್ಕೆ ನೇರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶಾಂತಿಯಿಂದ ನಾವು ಬಾಳಿವೀಗ, ಮುಂದೆ ಕ್ರಾಂತಿಯಿಂದ ಇಡೀ ಏಳು ಕೋಟಿ ಕನ್ನಡಿಗರು ಮಹಾರಾಷ್ಟ್ರ ಮನೆ ಮನೆಗೆ ಹೊಕ್ಕಿ ಎಂ ಎಸ್ ಪುಂಡರಿಗಾಗಲಿ ಶಿವಸೇನೆದರಿಗಾಗಲಿ ನಾವು ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಡ್ತೀವಿ. ಅದಕ್ಕಾಗಿ ಎಚ್ಚೆತ್ತುಕೊಂಡು ಸರ್ಕಾರ ಬೇಗನೆ ಎಂ ಎಸ್ ಪುಂಡ್ರ ಹಾಗೂ ಶಿವಸೇನೆಯನ್ನು ರದ್ದು ಮಾಡಬೇಕಂತ ನಾವು ಕನ್ನಡ ಸೇನೆ ವತಿಯಿಂದ ಎಚ್ಚರಿಕೆ, ಖಡಕ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸುಭಾಷ್ ಕನ್ನಡಿ, ಜಿಲ್ಲಾಧ್ಯಕ್ಷರು.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಕನ್ನಡ ಒಕ್ ಕನ್ನಡ ಒಕ್ಕೂಟ ಇಂದ ಕರ್ನಾಟಕ ಬಂದ್ ಹಮ್ಮಿಕೊಂಡಿದ್ದು, ಅದನ್ನು ಬೆಂಬಲಿಸಿ ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದು, ಕರ್ನಾಟಕದಲ್ಲಿ ಎಂ ಎಸ್ ಪುಂಡಾಟಿಕೆ, ಶಿವಸೇನಾ ಪುಂಡಾಟಿಕೆಯನ್ನು ಖಂಡಿಸಿ ಕನ್ನಡ ಸೇನೆ ಕರ್ನಾಟಕ ಕೂಡಲೇ ಕರ್ನಾಟಕದಲ್ಲಿ ಎಂ ಎಸ್ ನಿಷೇಧಗೊಳಿಸಬೇಕು. ವಿಷಯ: ಕರ್ನಾಟಕದ K S R T C conductor ಹಾಗೂ ಡ್ರೈವರ್ ಮೇಲೆ ಹಲ್ಲೆ ಮಾಡಿದ ಸಂಘಟನೆಗಳು ಕರ್ನಾಟಕದಲ್ಲಿ ಇರಬಾರದೆಂದು ಆಗ್ರಹಿಸಿ ಕನ್ನಡ ಸೇನೆ ಹೋರಾಟ. ಈ ನಮ್ಮ ಮನವಿಗೆ ಸ್ಪಂದಿಸಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಂ ಎಸ್ ಶಿವಸೇನಾ ರದ್ದುಗೊಳಿಸದಿದ್ದಲ್ಲಿ ಮುಂದಿನ ನಮ್ಮ ಹೋರಾಟ ಮಹಾರಾಷ್ಟ್ರ. ಮುಂದಿನ ಹೋರಾಟ ಮಹಾರಾಷ್ಟ್ರ. ಕರ್ನಾಟಕದಲ್ಲಿ ಮಾಡೋದಿಲ್ಲ, ಮುಂದಿನ ಹೋರಾಟ ಮಹಾರಾಷ್ಟ್ರದಲ್ಲಿ. ನಮಗೊಂದು ವೇಳೆ ಏನಾದರೂ ಅದಕ್ಕೆ ಕರ್ನಾಟಕ ಸರ್ಕಾರ ನೇರ ಹೊಣೆ.
ಹಾಂ ಸರ್, ಜರ ಹಿಂದೆ ಬರ್ರಿ ಸರ್, ಸ್ವಲ್ಪ ಹಿಂದೆ.
ಜರ ಮೊಬೈಲ್ ಹಿಂದ್ ತಗೋರಿ, ಅದು ಮೊಬೈಲ್ ಯಾರ್ದದ?
ಹಾಂ, ನಿಮ್ದು ಭಾರಿ ಬರ್ತದೆ ಮೊಬೈಲ್.
ಸರಿ ನೋಡ್ರಿ.